ಲಜ್ಜೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಸೇರಿರುವಂತ ಸಭಿಕರೇ, ಬಂಧುಗಳೇ, ಹೇಳ. ಸೇರಿರುವಂತ ಸಭಿಕರೇ, ಬಂಧುಗಳೇ, ಇಲ್ಲಿಯ ಅಧಿಕಾರ
ಸರಿ ಮಾವ, ಸರಿ ಉಂಟು.
ಅದೆಲ್ಲ ಸರಿ ಉಂಟಾ?
ಹೇಳು ಮಾವ.
ಹಾ, ನೀ ಹೇಳ.
ಸೇರಿರುವಂತಹ ಸಭಿಕರೇ, ಮಾನ್ಯದವರೇ,
ಹಾ,
ಮಾನ್ಯದವರು, ಮಹನೀಯರೇ,
ಮಾನ್ಯ
ಮಹನೀಯರೇ, ಹಾ,
ಹೌದು. ಈಗ ನನಗಾಗಲೇ ಈಗ ಒಂದು
ಈಗಾಗಲೇ ಅಧಿಕಾರವನ್ನು ಸ್ವೀಕರಿಸಿದ್ದೇನೆ. ಹೇಳು, ಮಾತಾಡು.
ಈಗಾಗಲೇ ನಾನು ಅಧಿಕಾರವನ್ನು ಸ್ವೀಕರಿಸಿದ್ದೇನೆ. ಅದು ಏನಂತ ನಿಮಗೆ ಗೊತ್ತಿರಬಹುದು. ಯಾಕಂತ ಹೇಳಿದ್ರೆ ನನಗಿಂದು ಪಟ್ಟ ಬಂದ ಮಹೋತ್ಸವ, ಅದು ನಿಮ್ಗೆ ಗೊತ್ತಿರುವಂತ ವಿಷಯ. ಆಗಿರ್ತಕ್ಕಂಥ ವಿಷಯ ಏನಂತ ಹೇಳಿ ನೀವು ತಿಳಿರ್ತಕ್ಕಂಥ ವಿಷಯ. ಆಗ
ಪುಣ್ಯಾತ್ಮ ಇದ್ದವರೇ
ಏನಾಯ್ತಾ ಈ ರೀತಿಯಾಗಿ ಬೊಬ್ಬಿಡ್ತಾ ಇದೆಯಲ್ಲ?
ಮತ್ತೆ ಇದ್ದವ್ ಅಲ್ಲ, ಅವ್ರು ಕೇಳುವುದಲ್ಲ, ಇದ್ದವರೇ ಕಡಿಮೆ ಆಗಿದ್ದಾರೆ, ಅವರು ಓಡ ಹೋಗ್ತಾರೆ.
ಅವರಿಗೆಲ್ಲ ಕೇಳುದು ಬೇಡವಾ ಗುರುಗಳೇ?
ನಿನ್ನ ಮಾತನ್ನು ಕೇಳಿ ಅವ್ರು ನಿಲ್ಲುವುದಿಲ್ಲ.
ಹಾಗೆಲ್ಲ ವಿನಮ್ರತೆಯಿಂದ, ಅಂದ್ರೆ ಅವರಲ್ಲಿ ಭಿನ್ನವೂ ಆಗಬೇಕು, ನಿನ್ನ ಮನಸ್ಸಿನಲ್ಲಿರುವಂಥ ಕೊಡುಗೆಯನ್ನು ಹೇಳಬೇಕು.
ಆಯ್ತಾಯ್ತು ಆಯ್ತು ಗುರುಗಳೇ. ಈಗಾಗಲೇ ಆಗಿರ್ತಕ್ಕಂಥ ವಿಷಯ ನೀವು ನೋಡಿರ್ತಕ್ಕಂಥವ್ರಾಗಿರ್ತೀರಿ. ನಾನು ಏನು ಹೇಳಿರ್ತಕ್ಕಂಥ ವಿಷಯ ಏನು ಅಂತ ಹೇಳಿದ್ರೆ, ಆಗಿರ್ತಕ್ಕಂಥ ವಿಷಯ, ನೋಡಿರ್ತಕ್ಕಂಥ ವಿಷಯ, ನಾಟ್ಯ ಆಗಿರ್ತಕ್ಕಂಥ ವಿಷಯ, ನೀವೆಲ್ಲ ನೋಡಿರ್ತಕ್ಕಂಥ ವಿಷಯ, ನಾನು ಹೇಳಬೇಕಂತ ವಿಷಯ, ನಿಮ್ಗೆ ಗೊತ್ತಿರ್ತಕ್ಕಂಥ ವಿಷಯ ನಾನು ಆಗಿ
ಎಷ್ಟು ತಗೊಂಡಿದ್ದು, ಯಾವ್ದು ತಗೊಂಡಿದ್ದು?
ಮತ್ತೆ ವಿಷಯ ಅಂತ ಮಧ್ಯ ಮಧ್ಯೆ ಬಾಯ ಹಾಕ್ಬೇಡ ಗುರುಗಳು, ನಾನು ವಿಷಯ ಸಿಗುವುದಿಲ್ಲ.
ಅಧಿಕಾರ ಇರ್ಲಿ.
ಈಗಾಗಲೇ ನಾನು ರಂಗನಾಯಕಿಯ ನಾಟ್ಯವನ್ನು ನೋಡಿ ಮನಸ್ಸೋತಿದ್ದೇನೆ. ಅವಳನ್ನು ನಾನು ಮದುವೆ ಆಗ್ತೇನೆ.
ಮೂಡ ಮೂಡ ಬಾಲನ ಮಾತನಾಡಿದೆಯ ಕೋಪವಾದು ಮೀರಿ ಆಡಲಾರದೆ ಮೂಕನಾದನು ಸಭೆಯ ಏಕಿಸುತ್ತ, ಆಡಲಾರದೆ ಮೂಕನಾದನು ಸಭೆಯ ಏಕಿಸುತ್ತ, ಮೂಡಬಾಲನ ಮಾತನಾಡಿದೆ. ಆ ಆ
ದೊರೆತನವನ್ನು ವಹಿಸಿಕೊಂಡವನ ಆಸೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಹೌದು.
ಅವಳನ್ನೇ ತಾನು ಮದುವೆ ಆಗ್ತೇನೆ ಎನ್ನುವ ಹಾಗೆ.
ಗುರುಗಳೇ, ಇದು ಸರಿಯಾದಂತ ಮಾತಲ್ಲ.
ಓ, ಯಾಕೆ
ರಂಗನಾಯಕಿಯನ್ನ ಅವ ಮದುವೆ ಆಗುವುದು ಸರಿಯೋ?
ಅಲ್ವಾ?
ಅಲ್ವೇ ಅಲ್ಲ.
ಯಾಕೆ?
ಯಾಕೆ? ರಂಗನಾಯಕಿ ಯಾರು? ಅವಳು ಯಾರ ಮಗಳು? ಅವಳು ಸೂಳೆಯ ಮಗಳು. ಆದ ಕಾರಣ ಇವಳನ್ನು ಮದುವೆ ಆಗಬಾರದು.
ಆಗಬಾರದು ಎನ್ನುವ ಹಾಗೆ.
ಖಂಡಿತ ಹೌದು.
ಈ ಹಿಂದೆ ಆದದ್ದಿದೆ ಎನ್ನುವ ವಿಚಾರವನ್ನು ನಿನಗೆ ತಿಳಿಸ್ತೇನೆ.
ಆದದ್ದು ಉಂಟು ಅಂತಾದ್ರೆ ಎಲ್ಲುಂಟು ಅಂತ ಕೇಳಬೇಕಾಗ.
ನಿರ್ಮಲಾಂಬೆ ಎಂಬವಳನ್ನ ಹಿಂದೆ ಮದುವೆಯಾಗಿ ಆ ನಂತರದಲ್ಲಿ ಧರ್ಮ ಪತ್ನಿಯಾಗಿ ಸ್ವೀಕರಿಸಿದ ನಂತರದಲ್ಲಿ ಉಪಪತ್ನಿಯರನ್ನಾಗಿ ಸ್ವೀಕರಿಸಬಹುದು.
ಹಾ. ಹ್ಮ್. ಹ್ಮ್.
ಈಗ ಇವರಿಗೆ ತಿಮ್ಮರಸನ ಮಗಳು ನಾಗಲೆಯನ್ನ ಮದುವೆ ಮಾಡಿಸಿ ಆಮೇಲೆ ಬೇಕಾದ್ರೆ ಅವಳನ್ನ ಮದುವೆ ಮಾಡಿಸಬಹುದು.
ಹಾ. ಹ್ಮ್. ಹೌದಾ?
ಓಹೋ, ಲೇಖನದ ಜೊತೆಯಲ್ಲಿ ಅವಳನ್ನ
ಹಾಗಿದ್ರೆ ನೀವು ಹೇಳಿದ್ಮತ್ತೆ ಎರಡು ಮಾತು. ಹಾ.
ತಿಮ್ಮರಸನ ಮಗಳಾದ ನಾಗಲೆಯ ಕರೆದೆ.
ಮದುವೆಗೆ
ಅಲ್ಲೇ ಹಾಕ.
ಪಾಪ.
ಯಾರು ಹಾಕುದು ಮತ್ತೆ ಗುರುಗಳೇ?
ಯಾರಾದರೂ ಒಬ್ಬ ನೀನು ಪ್ರಥಮದಲ್ಲಿ ಹಾಕು. ಮದುವೆ ಆದ ಹಾಗಾಯಿತು.
ಆಮೇಲೆ
ಈಗ ಪಟ್ಟದ ರಾಣಿ ಆದ ಹಾಗಾಯಿತು.
ಪಟ್ಟದ ಅರಸಿ ಅವಳು.
ಉಪಪತ್ನಿಯಾಗಿ ಸ್ವೀಕರಿಸುವುದಕ್ಕೆ ಅವಕಾಶ ಇದೆ. ಈಗ ನಿನ್ನ ಕೋರಿಕೆಯಂತೆಯೇ ರಂಗನಾಯಕಿಯ ಕೊರಳಿಗೆ ಮಾಲೆಯನ್ನು ಹಾಕಬಹುದು.
ಏನು
ಯಾವುದೇ ಕಾರಣಕ್ಕೂ ಈ ಮದುವೆ ಆಗುವುದಕ್ಕೆ ನಾನು ಬಿಡುವುದಿಲ್ಲ.
ಏನೇನು
ಯಾಕೆ
ಕಾರಣ ಉಂಟು.
ಅಣ್ಣ ತಂಗಿ ಒಳಗೆ ಅಣ್ಣ ತಂಗಿ ಒಳಗೆ ಏ ಮೂರ್ಖ, ಏ ಮೂರ್ಖ,
ಯಾವುದೇ ಕಾರಣಕ್ಕೂ ಮದುವೆ ಆಗುವುದು ಸಾಧ್ಯ ಇಲ್ಲ.
ಕಾರಣ?
ಹಿರಿಯರು ತುಂಬಿದಂತ ಸಭೆ ಇದು.
ಸರಿ,
ನಿಮ್ಮಂತವರಿಗೆ ಹೇಳಬೇಕಾ ಅಂತ ಗೊತ್ತಿಲ್ಲ.
ಹಾ,
ಎಲ್ಲಿಯಾದರೂ ಅಣ್ಣ ತಂಗಿಯನ್ನ ಮದುವೆ ಆಗುವಂತ ಪದ್ಧತಿ ಉಂಟು?
ಇದು ಅಣ್ಣ ತಂಗಿಯರೇ ಆದರೆ ಖಂಡಿತವಾಗಿ ಮದುವೆ ಆಗುವುದಕ್ಕೆ ಆಗುವುದಿಲ್ಲ.
ಹಾಗಾಗಿ ನಾನು ಇಲ್ಲಿ ಕರೆದು ನಿಲ್ಲಿಸಿತು. ಇವರು ಇರುವರು ಅಣ್ಣ ತಂಗಿಯರು, ನೀನು ಹಸೇನಿ ಹಾಗೂ ಈ ಜಗದೇವನಿಗೆ ಹುಟ್ಟಿದ ಆಕಾಶದ
ಸಮಯ. ಆದ್ರೂ ಒಂದು ಮಾತು, ಬಲವಾದಂತ ಸಾಕ್ಷಿ ಆಧಾರ ಬೇಕಲ್ಲ.
ಏನ ನಿಮಗೆ ಸಾಕ್ಷಿ ಬೇಕಲ್ವಾ?
ಹೌದೌದು.
ಸಾಕ್ಷಿ ಅಲ್ವಾ?
ಹ್ಮ್.
ಯಾರಲ್ಲಿ?
ಕಣ್ಣ ನೀರನ್ನು ಸುರಿಸಿ ನೀಲೆಯು ಬಣ್ಣಿಸಿದಳ ಜಗದೇವನ ಹಳೆಯ ಕಥೆಯ, ಜಗದೇವನ ಹಳೆಯ ಉಪದ್ರವ. ಚಿಣ್ಣರೊಳಗೆ ಮಧುರನ್ನು ಎಂದಳು ಜಗದೇವನ ಹಳೆಯ ಕಥೆಯ.
ನಾನು ನೆನಪಿದ್ದೇನಾ? ನನ್ನನ್ನು ಎಲ್ಲಿಯಾದ್ರೂ ನೋಡಿದ ನೆನಪುಂಟ ನಿಮಗೆ?
ನಿನ್ನ ಪರಿಚಯವೇ ನನಗಿಲ್ಲ.
ಯಾಕೆ ಸುಳ್ಳು ಹೇಳ್ತೀರಿ? ಯಾಕೆ ನೆನಪಿಲ್ವಾ?
ನಿನ್ನ ಪರಿಚಯ ಇದ್ರಲ್ವ ನೆನಪಿರುವುದು.
ಅಂದು ನಾಟ್ಯ ನಡೆಯುವಾಗ ನನ್ನಲ್ಲಿಗೆ ಬಂದು ನನ್ನಲ್ಲಿ ಸರಸವನ್ನು ಆಡಿ ಪರಿಣಾಮವಾಗಿ ಎರಡು ಮಕ್ಕಳಿಗೆ ತಂದೆ ಎನಿಸಿಕೊಂಡ್ರಿ. ಹುಟ್ಟಿದಂತಹ ಗಂಡು ಮಗುವನ್ನಾಗಿ ಇಲ್ಲಿಗೆ ಅಧಿಕಾರಿಯನ್ನಾಗಿ ಮಾಡ್ತೇನೆ ಅಂತ ಹೇಳಿದವರು ನೀವು. ಹೆಣ್ಣು ಮಗುವನ್ನು ಕರೆದುಕೊಂಡು ಈ ನಾಡನ್ನು ಬಿಟ್ಟು ಹೋಗು ಅಂತ ಹೇಳಿದ್ರಿ.
ಸುಮ್ಮನೆ ಹೋಗ್ಲಿಲ್ಲ, ಇಷ್ಟು ತಕೊಂಡು ಹೋಗಿದ್ಯಲ್ಲ.
ನೆನಪುಂಟಾ? ಕೇಳಿ ಕೇಳಿ ಕೇಳಿ.
ಸಾಕಾಬೇಕು ಸಾಕ್ಷಿ.
ಹಾಗಿದ್ರೆ
ಸಾಕ್ಷಿ
ಸಾಕ್ಷಿ ಸಾಕಾ?
ಇದು ಸಾಕ್ಷಿ, ಇದು ಸಾಕ್ಷಿ.
ಸಾಕ್ಷಿ.
ನೀವು ಮಾಡಿದ್ದು.
ಬನ್ನಿ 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 ಮುಂದಕ್ಕೆ ಬನ್ನಿ. ತಂದೆ ತಾಯಿಯ ಉಳುವಿಕೊಳ್ಳದ ಮಂದ ಭಾಗ್ಯರು ನಾವು. ತಂಗಿ ತಂಗಿ ತಂಗಿ.
ತಂಗಿ, ನೋಡಿದ್ಯಾ ತಂಗಿ, ನಾವಿಬ್ರು ಅಣ್ಣ ತಂಗಿ ಅಂತ ಇದುವರೆಗೆ ನಮಗೆ ಗೊತ್ತೇ ಇರಲಿಲ್ಲ. ಆದ್ರೆ ನಿನ್ನನ್ನು ಮದುವೆ ಆಗುವುದಕ್ಕೆ ಹೊರಟೆ. ನನ್ನಿಂದ ತಪ್ಪಾದ್ರೆ ಕ್ಷಮಿಸು ತಂಗಿ.
ತಿಳಿಯದೆ ತಪ್ಪನ್ನೆಸಗಿದ್ದೀಯ ಬಿಡು.
ನೋಡಿದ್ಯಾ, ನಮಗಿನ್ಯಾರಿದ್ದಾರೆ? ಅಮ್ಮ ಮೊದಲೇ ಹೋದ್ಲು,
ಅಪ್ಪನನ್ನ ಈಗ ಕಳೆದುಕೊಂಡಿದ್ದೇವೆ.
ಅವ ಕೊಂದದ್ದು ಒಳ್ಳೇದಾಯ್ತು, ಇಲ್ಲಿದ್ರೆ ನಾನೇ ಚೂರಿ ಹಾಕಿ ಕೊಲ್ತಾ ಇದ್ದವ. ಅಣ್ಣ ತಂಗಿನ ಮದುವೆ ಮಾಡ್ಲಿಕ್ಕೆ ಹೊರಟ ಅಪ್ಪ ಇದ್ರೆಟ್ಟು ಸತ್ರೆಟ್ಟು, ಆದ್ರೆ ನಮ್ಗಿನ್ಯಾರು ಇಲ್ಲ, ನಾವು ಅನಾಥರು. ಎಲ್ಲಾದ್ರೂ ಹೋಗುವ ಬಾ.
ಚಿಕ್ಕರಾಯರು ಏನು ಹೋಗುವುದೇ?
ಬಾ. ಹೌದು, ನಮ್ಗಿನ್ನ ನಿತ್ಯದಶೆ ಇಲ್ವಲ್ಲ.
ಅಂತ ಹೋಗ್ತಾ ಇರುವುದಾ?
ಹೌದು.
ಇದಕ್ಕೇನು ವ್ಯವಸ್ಥೆ?
ಸ್ವಾಮಿ ಹಸು ಭೈರವ ಸ್ವಾಮಿ.
ಯಾರಾದ್ರೂ ಒಂದ್ ಸ್ವಲ್ಪ ಬಾಯಿರಿದ್ರೆ ತಂದು ಕೊಡಿ, ಅದು ದನಕ್ಕೆ ಹಾಕೋ ಬದಲು ಇದಕ್ಕಾದ್ರೂ ಹಾಕಿಬಿಡಿ. ಅದು ಬೇಡ, ನನಗೆ ಮದುವೆ ಬೇಡ, ಹೆಂಡತಿ ಬೇಡ, ಇವಳು ನಾನು ಬಿಟ್ಟೆ ಇಲ್ಲಿಗೆ.
ಏ ಪುಣ್ಯಾತ್ಮ, ಏ ಹಾಗೆ ಹೇಳಿದ್ರೆ ಆಗುವುದಿಲ್ವಾ?
ಯಾಕೆ?
ಅವಳನ್ನು ನೀನು ಪಾಣಿಗ್ರಹಣ ಮಾಡಿಕೊಂಡವ, ಅವಳನ್ನು ಕರ್ಕೊಂಡು ಹೋಗಲೇಬೇಕು.
ಧರ್ಮ ಪತ್ನಿಯ ಧರ್ಮ ಪತ್ನಿಯನ್ನ ಧರ್ಮಕ್ಕೆ ಬಿಡ್ತೇನೆ ಈಗ.
ಹೌದು, ಏ ಅದು
ಯಾಕೆ?
ದಾರ ಮಂಟಪದಲ್ಲಿ ಬಾಯಿಲಿಕ್ಕೆ ಆಗ್ತದೆ, ಹಸುವೆ ಆಗ್ತದೆ, ಬೊಬ್ಬೆ ಹೊಡಿತದೆ.
ಅದಕ್ಕೆ ಕಾರಣ ಉಂಟು
ಬಸವ ಸ್ವಾಮಿ.
ಎಲ್ಲೂ ರಾತ್ರಿ ಇಬ್ಬರ ಜೊತೆಗೆ ಮಲಗಿದಾಗ ಹಸುವೆ ಆಗಿ ನಾನು ಹಿಸ್ಕೊಂಡು ತಿಂದು ನಾ ಎಂತ ಸಾಯುವುದು?
ಚಿಕ್ಕರಾಯ, ಹಾಗೆಲ್ಲ ಆಗುವುದಿಲ್ವೋ?
ವಾ.
ಗಡಿಬಿಡಿಯಲ್ಲಿ ಮದುವೆ ಆದದ್ದಲ್ವಾ, ಬಹುಶಃ ಹೊಟ್ಟೆಗೇನು ಕೊಡ್ಲಿಲ್ಲ ಅಂತ ಕಾಣ್ತಿದೆ, ಹಸಿವೆ ಆಗಿರ್ಬೇಕು. ಒಂದು ಕೆಲಸ ಮಾಡು, ಬೇಡ ಅಂತ ಹೇಳ್ಬಾರ್ದು.
ನನಗೆ ಇದು ಬೇಡ, ನನ್ಗ ಇವಳ ಮೇಲೆ ಅನುಮಾನ.
ಎಂತಕ್ಕೆ?
ಯಾಕೆ?
ನಮ್ಮ ಅಪ್ಪನ ದೇವರಣೆ ನಂಬುದಿಲ್ಲ.
ಹಾ
ಏನಂತದ್ದು?
ಮೊದಲೇ ಆ ತಿರುಗಾಟದಲ್ಲಿ ಇವ ತಂಗಿಯನ್ನೇ ಮದುವೆ ಮಾಡ್ಲಿಕ್ಕೆ ಹೊರಟ. ನನ್ನ ಅಪ್ಪನ ತಿರುಗಾಟದಲ್ಲಿ ಎಲ್ಲಾದ್ರೂ ಇದೊಂದು ತಯಾರಾದದ್ದಿದ್ರೆ.
ಯೋಚನೆ ಮಾಡಬೇಕಾದ ಅಗತ್ಯವೇ ಇಲ್ಲ, ನಾವು ಸರಿಯಾದ ರೀತಿಯಲ್ಲಿ ಪರಿಶೀಲನೆ ಮಾಡಿದ್ದೇವೆ. ಆ ನಿನ್ನ ಅಪ್ಪ ಆ ಕಡೆಯಲ್ಲಿ ಹೋಗ್ಲಿಲ್ಲ,
ಹೌದಾ? ಅಂದ್ರೆ ಈಗ ನಾವೆಲ್ಲೂ ಹೋಗುದು ಬೇಡ.
ಬೇಡ, ಅದು ಒಂದು ಕಾರ್ಯ ಆಯ್ತಲ್ಲ, ತೆಗಿಬೇಕಲ್ಲ.
ಎಲ್ಲೂ ಹೋಗುದು ಬೇಡ. ಏನು? ಹಾ
ಹೇಗಿದೆ?
ಹೌದು,
ಹೇಗೆ ಅವ ಸತ್ನಲ್ಲ, ಚೂರು ಹಿಡ್ಕೊಳಲ್ಲ.
ಅದಲ್ಲ, ತಲೆ ಮೇಲಿದ್ದ ಕಿರೀಟವನ್ನ ಇಳುಹಬೇಕು.
ಪಟ್ಟ ಬೇಡ ಗುರುಗಳೇ, ಪಟ್ಟ ಬೇಡ ಬೇಡ ಅಂತ ಹೇಳಿದ್ರು.
ಹ್ಮ್
ಎಲ್ಲ ಹತ್ತಿರದಲ್ಲಿದ್ರು ಎಳ್ಕೊಂಡು ಬಂದು ಪಟ್ಟಕ್ಕೆ ಏರಿಸಿದ. ಇದ್ರ ತಲೆ ಮೇಲೆ ನಿಲ್ಲುವುದೇ ಕಷ್ಟ.
ಹ್ಮ್
ಏನೋ ಹಿಡ್ಕೊಂಡು ಹಿಡಿದು ನಿಂತ್ಕೊಂಡಿದ್ದೆ. ಇದನ್ನು ರಗಳೆಗೆ ಯಾಕೆ ಗುರುಗಳೇ? ಈಗ ಈ ಪಟ್ಟದ ಕಿರೀಟ,
ಕಿರೀಟ ಅರಮನೆಯ ಸ್ವಾಧೀನದಲ್ಲೇ ಇರಲಿ.
ಮುದ್ರೆ ಉಂಗುರ,
ಮುದ್ರೆ ಉಂಗುರ, ಪಟ್ಟದ ಕತ್ತಿ.
ಸರಿ.
ಗುರುಗಳೇ
ಓ,
ಯಾವ್ದು ಸರಿ ಮಾಡ್ಲಿಕ್ಕಾಗ್ತದೋ ಏನೋ ಗೊತ್ತಿಲ್ಲ. ಇನ್ನು ಈ ಕತ್ತಿ ಆದ್ರೂ ಒಂದು ಸರಿ ಮಾಡಿ ಗುರುಗಳೇ.
ಕತ್ತಿಯ? ಅದು ಪಟ್ಟದ ಕತ್ತಿ ಮಹಾರಾಯ.
ಪಟ್ಟದ ಕತ್ತಿ.
ಹಾಗಿದ್ದಿದ್ದರಿಂದಲೇ ಅದು ಪರಂಪರಾನುಗತವಾಗಿ ಬಂದದ್ದು.
ಕಟ್ಟಿ ಏರುವಾಗ ಮಾತ್ರ, ಅದಾಟಕ್ಕಲ್ಲ.
ಹೌದು, ಯುದ್ಧಕ್ಕಲ್ಲ.
ಮತ್ತೆ ಯಾವ ಯಾವ ಬದಿ ಹಿಡ್ಕೊಂಡ್ರೆ ಏನು?
ಹೌದು,
ಆಯ್ತು, ನಾವಿನ್ನು ಬರ್ತೇವೆ.
ಚಿಕ್ಕರಾಯ, ಮೊದಲು ಅವಳಿಗೊಂದು ಊಟದ ವ್ಯವಸ್ಥೆ.
ಇವಳಿಗೆ ಇವಳು ಹೊಟ್ಟೆಗೆ ನಾವೇ ವ್ಯವಸ್ಥೆ ಮಾಡ್ತೇವೆ.
ಒಳ್ಳೆಯದಾಗಲಿ.
ಗುರುಗಳೇ,
ಸರಿಯಾದ ಸಂದರ್ಭಕ್ಕೆ ಬಂದು ಆಗಬಹುದಾದಂತಹ ಅವಘಡವನ್ನು ತಪ್ಪಿಸಿದ್ದೀಯ ನೀನು.
ಹಾ ಹೌದು.
ಹಾಗಿದ್ರೆ ಈಗ ನಮ್ಮದಾಗಿರುವಂತಹ ಕಾರ್ಯಬಾಹುಳ್ಯ ಇನ್ನು ಮುಂದೆ ನಿನ್ನ ನಿರ್ದೇಶನದಲ್ಲಿ ಆಗ್ಬೇಕು.
ಹಾ ಪಟ್ಟಾಭಿಷೇಕ ಎನ್ನುವುದು ಮುಹೂರ್ತಕ್ಕೆ ಸರಿಯಾಗಿ ಆಗಬೇಕಿತ್ತು, ಮಧ್ಯಂತರದಲ್ಲಿ ನಿಲ್ಲಲ್ಪಟ್ಟಿದೆ.
ಖಂಡಿತ. ಸರಿ,
ಹಾಗಂತ ಇದಕ್ಕೆ ವಾರಿಸುದಾರರು ಯಾರೂ ಇಲ್ಲ ಅಂತಲ್ಲ.
ಮತ್ತೆ
ಶ್ರೀರಂಗ ಸೆರೆಮನೆಯಲ್ಲೇ ಇಹಲೋಕದ ಯಾತ್ರೆಯನ್ನು ಪೂರೈಸಿದ್ದಾನೆ. ಅವನ ಮಗ ಒಬ್ಬ ಇದ್ದಾನೆ, ರಾಮರಾಯ ಅಂತ, ನನ್ನ ಆಶ್ರಯದಲ್ಲಿ ಬೆಳೀತಾ ಇದ್ದಾನೆ. ಅದೇ ಮುಹೂರ್ತಕ್ಕೆ ಅನುಗುಣವಾಗಿ ಅವನನ್ನು ಪಟ್ಟಕ್ಕೇರಿಸೋಣ.
ಆದೀತಂತೆ.